ಪೂಜಾ ದ್ರವ್ಯಗಳು ಸಮೃದ್ಧವಾಗಿದ್ದರೂ ನಿನ್ನ ಪೂಜೆಯನ್ನು ಹೇಗೆ ಮಾಡಲಿ? ನಾನು ದುರ್ಲಭವಾದ ಪಕ್ಷಿಯ ರೂಪವನ್ನಾಗಲಿ ವರಹ ರೂಪವನ್ನಾಗಲಿ ಹೊಂದಲಿಲ್ಲ. ನಿನ್ನ ಮಸ್ತಕವನ್ನಾಗಲಿ ಪಾದ ಪಲ್ಲವನ್ನಾಗಲಿ ನಾನರಿಯೆ. ಪಕ್ಷಿ ವರಹ ರೂಪಗಳನ್ನು ಹೊಂದಿದ ಬ್ರಹ್ಮನಿಗಾಗಲಿ ವಿಷ್ಣುವಿಗಾಗಲಿ ನಿನ್ನ ಮಸ್ತಕ ಅಂಗ್ರಿಗಳ ನಿಜ ಸ್ವರೂಪವು ತಿಳಿಯಲಿಲ್ಲವೆಂದ ಮೇಲೆ ನನ್ನ ಪಾಡೇನು? ಅಶನಂ ಗರಲಂ ಫಣೀಕಲಾಪೋ ವಸನಂ ಚರ್ಮ ಚ ವಾಹನಂ ಮಹೋಕ್ಷಃ ಮಮ ದಾಸ್ಯಸಿ ಕಿಂ ಕಿಮಸ್ತಿ ಶಂಭೋ ತವ ಪಾದಾಂಬುಜ ಭಕ್ತಿಮೇವ ದೇಹಿ. ಶಂಭುವೆ, ವಿಷವೇ ನಿನ್ನ ಆಹಾರ, ಸರ್ಪವೇ ಆಭರಣ, ಚರ್ಮವೇ ಹೊದಿಕೆ, ವೃಷಭವೇ ವಾಹನ. ಹೀಗಿರಲು ನೀನು ನನಗೇನನ್ನು ಕೊಡಬಲ್ಲೆ? ಕೊಡಲು ಏನಿರುವುದು? ನಿನ್ನ ಪಾದಾಂಬುಜದಲ್ಲಿ ಭಕ್ತಿಯನ್ನೇ ಕೊಡು. ಯತಃ ಕೃತಾಂಭೋ ನಿಧಿ ಸೇತು ಬಂಧನಃ ಕರಸ್ಥಾನಾದಃ ಕೃತ ಪರ್ವತಾಧಿಪಃ ಭವಾನಿ ತೇ ಲಂಕಿತ ಪದ್ಮ ಸಂಭವಾತ್ ಸದಾ ಶಿವಚಾರ್ಯ ಭಾವನಾಕ್ಷಮಃ. ಶಿವನೇ, ಎಂದು ನಾನು ರಾಮನಂತೆ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಬಲ್ಲೆನೋ? ಎಂದು ಅಗಸ್ತ್ಯನಂತೆ ವಿಂಧ್ಯ ಪರ್ವತವನ್ನು ಕೈಯಿಂದ ಕೆಳಗೆ ಮಾಡಬಲ್ಲೆನೋ? ವಿಷ್ಣುವಿನಂತೆ ಬ್ರಹ್ಮನನ್ನು ಮೀರಿದವನಾಗುವನೋ? ಆಗ ನಿನ್ನ ಪೂಜೆ ಸ್ತುತಿ ಧ್ಯಾನಗಳಲ್ಲಿ ಸಮರ್ಥನಾದೇನು. ನತಿರ್ಭೀನುತಿಭಿ ಸ್ವಸ್ತಿಮೀಶ ಪೂಜಾ ವಿಧಿಭಿರ್ಧ್ಯಾನ ಸಮಾಧಿಭಿರ್ನ ತುಷ್ಟಃ ಧನುಷಾಮುಸಲೇನ ಚಾಶ್ಮಭೀರ್ವಾ ವದತೆ ಪ್ರೀತಿಕರಂ ತಥಾ ಕರೋಮಿ. ಈಶನೇ, ನಮಸ್ಕಾರಗಳಿಂದಾಗಲಿ, ಸ್ತೋತ್ರಗಳಿಂದಾಗಲಿ, ಪೂಜಾ ವಿಧಿಗಳಿಂದಾಗಲಿ, ಧ್ಯಾನ ಸಮಾಧಿಗಳಿಂದಾಗಲಿ ನೀನು ತೃಪ್ತನಾಗುವುದಿಲ್ಲ. ಇಲ್ಲಿನಿಂದಾಗಲಿ, ಒರಕೆಯಿಂದಾಗಲಿ, ಕಲ್ಲುಗಳಿಂದಾಗಲಿ ನಿನಗೆ ತುಷ್ಟಿಯೇ ಹೇಳು. ಅದು ನಿನಗೆ ಸಂತೋಷದಾಯಕವಾದರೆ ಹಾಗೆಯೇ ಮಾಡುತ್ತೇನೆ. ವಚಸಾ ಚರಿತಂ ವದಾಮಿ ಶಂಭೋ ಅಹಮುದ್ಯೋಗ ವಿದಾತು ತೇ ಪ್ರಸಕ್ತಃ ಮಮತಾ ಕೃತಿಮೇಶ್ವರಸ್ಯ ಸೇವೆ ಶಿರಸಾ ಚೈವ ಸದಾ ಶಿವಂ ನಮಾಮಿ. ಉತ್ಕೃಷ್ಟವಾದ ಅಷ್ಟಾಂಗ ಯೋಗದ ಪ್ರಕಾರಗಳಲ್ಲಿ ಅಪರಿಚಿತನಾದ ನಾನು ಮಾತಿನಿಂದ ಶಂಭುವಿನ ಚರಿತ್ರೆಯನ್ನು ವರ್ಣಿಸುತ್ತೇನೆ, ಮನಸ್ಸಿನಿಂದ ಈಶ್ವರನ ಆಕೃತಿಯನ್ನು ಸೇವಿಸುತ್ತೇನೆ, ಮಸ್ತಕದಿಂದ ಸದಾಶಿವನನ್ನು ನಮಸ್ಕರಿಸುತ್ತೇನೆ. ಆದ್ಯಾ(ಅ)ವಿದ್ಯಾ ಹೃದ್ಗತಾ ನಿರ್ಗತಾಸೀತ್ ವಿದ್ಯಾ ಹೃದ್ಯಾ ಹೃದ್ಗತಾ ತ್ವತ್ಪ್ರಸಾದಾತ್ ಸೇವೇ ನಿತ್ಯಂ ಶ್ರೀಕರಂ ತ್ವತ್ಪದಾಬ್ಜಂ ಭಾವೇ ಮುಕ್ತೇರ್ಭಾಜನಂ ರಾಜಮೌಳಿ. ಹೇ ರಾಜಮೌಳಿ, ನನ್ನ ಹೃದಯದಲ್ಲಿ ಅನಾದಿ ಕಾಲದಿಂದಲೂ ಇದ್ದ ಅವಿದ್ಯೆಯು ಕಳೆದು ಹೋಗಿ ನಿನ್ನ ಪ್ರಸಾದದಿಂದ ಮನೋಜ್ಞವಾದ ವಿದ್ಯೆಯು ಮನಸ್ಸನ್ನು ಪ್ರವೇಶಿಸಿತು. ಮಂಗಳಕರವಾಗಿಯೂ ಮೋಕ್ಷದ ಪಾತ್ರವಾಗಿಯೂ ಇರುವ ನಿನ್ನ ಪಾದ ಕಮಲವನ್ನು ಸೇವಿಸುತ್ತೇನೆ ಮತ್ತು ಧ್ಯಾನಿಸುತ್ತೇನೆ. ದೂರೀಕೃತಾನಿ ದುರಿತಾನಿ ದುರಕ್ಷರಾಣಿ ದೌರ್ಭಾಗ್ಯ ದುಃಖ ದುರಹಂಕೃತಿ ದುರ್ವಚಾಂಸಿ ಸಾರಂ ತ್ವದೀಯ ಚರಿತಂ ನಿತರಾಂ ಪಿಬಂತಂ ಗೌರೀಶ ಮಾಮಿಹ ಸಮುದ್ಧರ ಸದಾಕ್ಷೇ. ಎಲೆ ಗೌರೀಶನೇ, ಪಾಪ, ಕೆಟ್ಟ ಹಣೆಯ ಬರಹ, ದೌರ್ಭಾಗ್ಯ, ದುರಹಂಕಾರ, ದುರ್ವಚನ ಇವೆಲ್ಲ ನನ್ನಿಂದ ದೂರ ಉಳಿದವು. ಸಾರಾಭೂತವಾದ ನಿನ್ನ ಚರಿತ್ರಾಮೃತವನ್ನು ಚೆನ್ನಾಗಿ ಪಾನ ಮಾಡುತ್ತಿರುವ ನನ್ನನ್ನು ಇಂದಿಯ ನಿನ್ನ ಸತ್ಕಟಾಕ್ಷಗಳ ಮೂಲಕ ಉದ್ಧರಿಸು. ಸೋಮಕಲಾಧರ ಮೌಲೌ ಕೋಮಲಘನ ಕಂದರೇ ಮಹಾಮಹಿಷಿ ಸ್ವಾಮಿನಿ ಗಿರಿಜಾನಾಥೇ ಹೃದಯಂ ನಿರಂತರಂ ರಮತಾಂ. ಶಿರದಲ್ಲಿ ಚಂದ್ರಕಲೆಯನ್ನು ಧರಿಸಿರುವ ಕೋಮಲವಾದ ಮತ್ತು ನೀಲಮೇಘದಂತ ಕಂಠವುಳ್ಳ ಮಹಾಜ್ಯೋತಿಯಾದ ಪ್ರಭುವಾದ ಗಿರಿಜಾನಾಥನಲ್ಲಿ ಹೃದಯವು ನಿರಂತರವೂ ರಮಿಸಲಿ. ತಾರಕನೇ ತೇ ನಯನೇ ತಾವೇವ ಕರೌ ಸಹೇವ ಕೃತಕೃತ್ಯಃ ಧ್ಯಾಯೇ ಯೌ ಯೋ ಗರ್ಗಂ ವದಾತಿ ಚೇತೆ ಸದಾರ್ಚತ ಸ್ಮರತಿ. ಯಾವ ನಾಲಿಗೆಯು ಶಿವನಾಮವನ್ನು ನುಡಿಯುವುದೋ ಅದೇ ನಿಜವಾದ ನಾಲಿಗೆ. ಯಾವ ಕಣ್ಣುಗಳು ಶಿವನನ್ನು ನೋಡುತ್ತಿವೆಯೋ ಅವೇ ನಿಜವಾದ ಕಣ್ಣುಗಳು. ಯಾವ ಕೈಗಳು ಶಿವನನ್ನು ಅರ್ಚಿಸುತ್ತಿವೆಯೋ ಅವೇ ನಿಜವಾದ ಕೈಗಳು. ಯಾವನು ಶಿವನನ್ನು ಸ್ಮರಿಸುವನೋ ಅವನೇ ಕೃತಜ್ಞನು. ಅತಿ ಮೃದುಲಂ ಮಮ ಚರಣಾವತಿ ಕಠಿಣಂ ತೇ ಮನೋ ಭವಾನೀಶ ಇತಿ ವಿಚಿಕಿತ್ಸಾಂ ಸಂತಜ ಶಿವ ಕಥಮಾಸಿ ತ್ಯೂರೌ ತಥಾ ವೇವೇಶಃ. ಎಲೈ ಭವಾನಿಪತಿ ಶಿವನೇ, ನನ್ನ ಚರಣಗಳು ಅತಿ ಮೃದು, ನಿನ್ನ ಮನಸ್ಸು ಅತಿ ಕಠಿಣ ಎಂಬ ಸಂಶಯವನ್ನು ಬಿಡು. ನಿನಗೆ ಕೈಲಾಸ ಪರ್ವತದಲ್ಲಿ ವಾಸವು ಹೇಗಾದೀತು?
ಧೈರ್ಯಾಂಕುಶಲೇನ ನಿವೃತಂ ಪ್ರಭಸಾದ ಗುಹ್ಯ ಭಕ್ತಿ ಶೃಂಖಲಯ ಪುರಹರ ಚರಣಾಲಾಮೇ ಹೃದಯ ದೇವಂ ವದಾನ ಚಿತ್ಯಂತೆ. ಹೇ ಪುರಹರ, ನನ್ನ ಮನಸ್ಸೆಂಬ ಮದ್ದಾನೆಯನ್ನು ಧೈರ್ಯವೆಂಬ ಅಂಕುಶದಿಂದ ಸುಮ್ಮನಾಗಿಸಿ ಭಕ್ತಿ ಎಂಬ ಸರಪಳಿಯಿಂದ ಬಲವಾಗಿ ಸೆಳೆದು ಚಿತ್ತಯಂತ್ರದಿಂದ ನಿನ್ನ ಪಾದವೆಂಬ ಕಂಬಕ್ಕೆ ಕಟ್ಟು. ಪ್ರಚರತ್ಯತಿತಃ ಪ್ರಗಲ್ಭವೃತ್ಯ ಮದವಾನೇಶ ಮನಃಕರೀಗರೀಯಾನ್ ಪರಿಗೃಹ್ಯ ನಯೇನ ಭಕ್ತಿರಜ್ವಾ ಪರಮಸ್ಥಾಣುಪದಂ ದೃಢಂ ನಯಾಮುಮಂ. ಹೇ ಪರಮಾತ್ಮನೇ, ನನ್ನ ಮನಸ್ಸೆಂಬ ಬಲವಾದ ಮದ್ದಾನೆಯು ಸ್ವತಂತ್ರವಾಗಿ ಎಲ್ಲಾ ಕಡೆಯಲ್ಲಿಯೂ ಸಂಚರಿಸುತ್ತಿದೆ. ಎಲೈ ಶ್ರೇಷ್ಠನಾದ ದೇವನೇ, ಅದನ್ನು ಭಕ್ತಿ ಎಂಬ ಹಗ್ಗದಿಂದ ಉಪಾಯವಾಗಿ ಹಿಡಿದು ಈಶ್ವರನ ಪಾದವೆಂಬ ಮರದ ಬುಡಕ್ಕೆ ದೃಢವಾಗಿ ಕಟ್ಟು. ಸರ್ವಾಲಂಕಾರಯುಕ್ತಂ ಸಕಲ ಪದಯುತಾಂ ಸಾಧುವೃತ್ತಾಂ ಸುವರ್ಣಾಂ ತದ್ಭಿಃ ಸಂಸ್ತೂಯಮಾನಾಂ ಸರಸಗುಣಯುತಾಂ ರಕ್ಷಿತಾಂ ಲಕ್ಷಣಾಢ್ಯಂ ಉದ್ಯದ್ಭೂತ ವಿಶೇಷ ಉಪಗತ ವಿನಯಾಂ ಸ್ತೋತ್ಯಮಾನರ್ಥರೇತಂ ಕಲ್ಯಾಣಿಂ ದೇವ ಗೌರಿ ಪ್ರಿಯ ಮಮ ಕವಿತಾ ಕನ್ಯಕಾಂ ತ್ವಂ ಗೃಹಾಣ. ಹೇ ಗೌರಿ ಪ್ರಿಯ ದೇವನೇ, ಸರ್ವಾಲಂಕಾರಯುಕ್ತಳಾದ ಸರಳ ಪದಗಳಿಂದ ಕೂಡಿರುವ ಯೋಗ್ಯವಾದ ವೃತ್ತಗಳನ್ನುಳ್ಳ ಒಳ್ಳೆಯ ಅಕ್ಷರಗಳನ್ನು ಹೊಂದಿರುವ ವಿದ್ವಾಂಸರಿಂದ ಪ್ರಶಂಸಿಸಲ್ಪಡುತ್ತಿರುವ ರಸದಿಂದಲೂ ಗುಣದಿಂದಲೂ ಕೂಡಿರುವ ವಸ್ತು ಪ್ರಶಂಸಾರೂಪನಾದ ಕಾವ್ಯ ಲಕ್ಷಣಗಳನ್ನುಳ್ಳ ಅಭಿವ್ಯಕ್ತವಾಗಿ ಕಾಣುವ ಕಾವ್ಯ ಶೋಭಾಕರಗಳಾದ ಅಲಂಕಾರ ವಿಶೇಷಗಳಿಂದ ಕೂಡಿದ ವಿನಯಾನಿತ್ವೆಯಾದ ವ್ಯಂಗ್ಯಾರ್ಥವೆಂಬ ಪುಟವಾದ ಘನರೇಖೆಯುಳ್ಳ ಕಲ್ಯಾಣಿಯಾದ ನನ್ನ ಕವಿತಾ ಕನ್ಯೆಯನ್ನು ನೀನು ಸ್ವೀಕರಿಸು. ಇದಂ ತೇ ಯುಕ್ತಂ ವಾ ಪರಮಶಿವ ಕಾರುಣ್ಯ ಜಲದೆ ದತೌ ಕಿರ್ಯಾರೂಪಂ ತವ ಪದ ಶಿರೋ ದರ್ಶನ ದಿಯಾ ಹರಿಬ್ರಹ್ಮಾಣೌತೌ ದಿವಿ ಭುವಿ ಚರಂತೌ ಕ್ರಮಯುತೌ ಸತಂ ಶಂಭೋ ಸ್ವಾಮಿನ್ ಕಥಯ ಮಮ ವೇದ್ಯೋಸಿ ಪುರತಃ. ಪರಮಶಿವನೇ, ಕಾರುಣ್ಯ ಜಲಧಿಯೇ, ಶಂಭುವೇ, ಸ್ವಾಮಿಯೇ, ಇದು ಎಂದರೆ ನಿನ್ನ ದರ್ಶನಕ್ಕಾಗಿ ಹಂಬಲಿಸುತ್ತಿರುವ ನನಗೆ ದರ್ಶನವೀಯದಿರುವುದು ನಿನಗೆ ಯುಕ್ತವೇ. ನಿನ್ನ ಪಾದವನ್ನು ಶಿರಸ್ಸನ್ನು ನೋಡಬೇಕೆಂಬ ಬುದ್ಧಿಯಿಂದ ಆ ವಿಷ್ಣು ಬ್ರಹ್ಮರು ಕಿರಿಯ ರೂಪವನ್ನು ಧರಿಸಿ ಭೂಮಿಯಲ್ಲೂ ಆಕಾಶದಲ್ಲೂ ಸಂಚರಿಸಿ ವೃಥಾ ಶ್ರಮಪಟ್ಟರು. ಹೀಗಿರಲು ಹೇ ಶಂಭುವೇ, ಸ್ವಾಮಿಯೇ, ಹೇಗೆ ನೀನು ನನಗೆ ನನ್ನೆದುರಿನಲ್ಲಿಯೇ ಗೋಚರವಾಗುವೆ ಎಂಬುದನ್ನು ದಯಮಾಡಿ ಹೇಳು.
ಸ್ತೋತ್ರೇಣಾಲಮಹಂ ಪ್ರವಚ್ಮಿ ನ ಮೃಷಾ ದೇವಾ ವಿರಿಂಚಾದಯಃ ಸ್ತುತ್ಯಾನಾಂ ಗಣನಾಂ.